ತಾಯಿ ಇದು ವಾರ ಇದ್ದಿದೆ ಮಂಗಳವಾರ ಶುಕ್ರವಾರ.
ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳ. ನಾವು ಇವತ್ತು welcome back ರೀ ಫಸ್ಟ್ ನಿಮಗೆ ಬ್ಲಾಗಿಗೆ. ಆಮೇಲೆ ನಾವ್ ಈಗ ಹೊಂಟಿವಿ. ಎಲ್ಲಿಗೆ ಎಲ್ಲಿ ಹೊಂಟಿವಿ?
ದ್ಯಾವೇರಿ.
ಡ್ಯಾಬರಿ ಹೊಂಟಿವ್ರಿ. ಹಂಗ ಡೈಲಿ ಬ್ಲಾಗ್ ಮುಂಜಾನೆ ಹಿಡಿದು ಸ್ಟಾರ್ಟ್ ಮಾಡಕ್ ಆಗಿಲ್ರಿ, ಯಾಕಂದ್ರೆ ಇದು ಇರ್ಲಿಲ್ಲ. ಸೊ ಅದಕ್ಕೆ ಇದು ಮಾಡಕಂತ ಹೊಂಟಿವ್ರಿ ಈಗ ಟೆಂಪಲ್ ಸ್ಟೋರಿ ವಿತ್ ಹಳ್ಳಿ ಸ್ಟೋರಿ ಮಾಡಕಂತ. ಚಲೋ,
ಟೈಮ್ ಇರ್ಲಿಲ್ಲ.
ಬಾಯ್ ಜೀವಿಗಳೇ. ನಾವು ರೋಡ್ ಕನ್ಫ್ಯೂಷನ್ ಆಗಿ ಬೇರೆ ಕಡೆ ಹೊಂಟಿದೇವಿ. ಈಗ ಮತ್ತೆ ವಾಪಸ್ ತಿರ್ಗಿಸಿ ಯಾಕಡೆ ಈಗ ಮತ್ತೆ ಅಲಿಯಾಬಾದ್ದಿಂದ ಇದಕ್ಕೆ ಹೊಂಟಿವ್ರಿ ಈಗ. ಎಲ್ಲಿ? ಡ್ಯಾಬೇರಿ. ಆ ಕಡೆದಿಂದ ಹೋಗ್ಬೇಕ್ರಿ, ರಾಂಗ್ ರೋಟಿಗೆ ಹೋಗಿ ಏನು ಮನುಷ್ಯರ ಅದೇ ತಪ್ಪಾಗೋದೇ. ಚಲೋ, ಏನಂತೀರಿ? ಮಾತಾಡ್ರಿ, ಬೆಲ್ ಕೊಟ್ರಿ, ಸೌಂಡ್ ಅಬ್ಸಾರ್ಪ್ಷನ್ ಆಗಲ್ಲ. ಜೀವಿಗಳೇ, ನಾವು ಫೈನಲಿ ಬಂದೇವ್ರಿ ಡ್ಯಾಬೇರಿಗೆ. ಈಗ ನೋಡ್ಬೋದು ಡ್ಯಾಬೇರಿ ದ್ವಾರ ಬಾಗಿಲಿದು. Finally reached our destination.
Destination.
ಮತ್ತ ಈಗ ಡ್ಯಾಬೇರಿ ಅಂದ್ರೆ ಅದೊಂದು ಡೆಸ್ಟಿನೇಷನ್ ಆಗಿತ್ತಲ್ಲ ನಮಗೆ ಇವತ್ತು. ಸೊ ಅದಕ್ಕ ಈಗ ತಾಯಿ ವಾಗ್ದೇವಿ ದರ್ಶನ ಮಾಡಕಂತ ಹೊಂಟಿವ್ರಿ. ಇವ್ರ ಗಂಟೆ ಬಿಡಾಕತ್ತಾರ್ರಿ. ವಾವ್, ನೋಡ್ಬೋದ್ರಿ, ಡ್ಯಾಬೇರಿದಾಗ ವಾಗ್ದೇವಿಯ ದರ್ಶನ ತೊಗೊಳಕಂತ ನಾವ್ ಹೊಂಟಿವ್ರಿ. ಚಲೋ, ನೀವು ಮೊದ್ಲು ನೀವು ಚಲೋ ಇರೋ. ತಾಯಿಯ ದರ್ಶನ ಮಾಡಕತ್ ಬಂದಿದ್ದೇವ್ರಿ. ತಾಯಿಯ ದರ್ಶನನೂ ಆಯ್ತು ನಮಗ. ನೀವು ಪೂಜಾರಿ ಏನ್ರಿ ಇಲ್ಲಿದು? ಹಾ, ಯಾವಾಗ್ರಿ ತಾಯಿ ವಾರ?
ಮಂಗಳವಾರ ಶುಕ್ರವಾರ ಸರ್.
ಹಾ, ಇವತ್ತು ನಾವು ತಪ್ಪು ವಾರ ಬಂದೆ ಏನು ಮತ್ತೆ?
ಇಲ್ಲ, ಹಂಗೇನಿಲ್ಲ.
ಹಾ ಹಾ, ಅದೇ.
ಅಂದ್ರೆ ತಾಯಿ ಇದು ವಾರ ಇದ್ದಿದೆ ಮಂಗಳವಾರ ಶುಕ್ರವಾರ.
ಹಾ, ಅಂದ್ರ ಎಲ್ಲ ವಾರ ಚಾಲು ಇರ್ತದ.
ಚಾಲೂ ಇರ್ತದೆ ರೀ ಯಾವತ್ತು.
ಹಾ.
ಆದರೂ ಅದು ಗರ್ದಿ ಇರೋದು ಮಂಗಳವಾರ ಶುಕ್ರವಾರ.
ಹಾ ಹಾ ಹಾ, ಆಶೀರ್ವಾದ ಭಾಳ ಕೊಟ್ಟ ತಾಯಿ, ಕೇಳದೆ ಬೇಡ. ತಾಯಿಯ ಪ್ರಸಾದವನ್ನ ಸ್ವೀಕಾರ ಮಾಡಾಕತ್ತೀರಿ. ಓ, ಈ ಕಡೆ ಬರ್ರಿ, ಯಾಕಡೆ ಹೋಗ್ತೀರಿ ನೀವು? ಪ್ರಸಾದ ಹೆಂಗ ಅನ್ಸಾಕತ್ತದ?
ಏನೋ ಹೊಟ್ಟೆ ತುಂಬ್ತದ.
ಹೊಟ್ಟೆ ತುಂಬ್ತದ ಅದು ಹಂಗೆ ಆದ್ರಿ, ತಾಯಿ ಮಹಿಮೆನೆ ಅಂತದ. ಒಂದ್ ಸಾರಿ ಬಂದು ವಿಸಿಟ್ ಮಾಡ್ರಿ ಜೀವಿಗಳೇನು.
ಹೊಟ್ಟೆ ಹಸಿತದ. ಇಲ್ಲ ಇಲ್ಲ, ಹೊಟ್ಟೆ ಹಸಿದಾಗ ಮತ್ತೆ ಬಾಳಿಕೆ ತಿಂದ್ರೆ ಏನೋ.
ಓ, ಇದೇನಾ? ಓ, ಊಟ ಮಾಡಿದ್ರ ಹಸು ಆದ್ರ ಹೊಟ್ಟೆ ತುಂಬುತ್ತ.
ತಾಯಿ ಪ್ರಸಾದ ಎಷ್ಟಾದ್ರೂ ಹೊಟ್ಟೆ ತುಂಬುದಿಲ್ಲ.
ಓ, ಹಿಂಗ ತಿನ್ರಿ. ಜೀವಿಗಳೇ, ನಾವೀಗ ಹಳ್ಳಿ ಸ್ಟೋರಿ ಮಾಡಾಕತ್ತ ನಮ್ಮ ಬ್ರೋಗ ಹಿಡ್ಕೊಂಡ್ ತಿರ್ಗಾಡಕತ್ತೀವಿ. ಯಾಕಂದ್ರೆ ಇಲ್ಲಿ ಏನೂ ಗೊತ್ತಿಲ್ಲ ನಮ್ಗ. ಸೊ ಅದಕ್ಕ ಈಗ ಬಂದಿವಿ ಜ್ಯೋತಿಬಾ ಟೆಂಪಲ್ ಅಂತ. ಇದು ಮುಚ್ಚಿರ್ತದೇನ್ರಿ ಕಂಟಿನ್ಯೂ? ಮತ್ತೆ ನಾವು ಊರಾಗ ವಿಶೇಷತೆ
ಊರು ಸ್ವಲ್ಪ ಸಣ್ಣ ಐತ್ರಿ ಆದ್ರು.
ವಾಗ್ದೇವಿಯಿಂದ ಫುಲ್ ಫೇಮಸ್.
ಮೊದಲು ಊರ ಅದು ಯಾವ ಊರ ಅಂತ ಕೇಳ್ತಿದ್ರು ಮೊದಲು.
ಹಾ
ಈಗ ತಾಯಿ ಹೆಸರಿನಿಂದ ಡ್ಯಾಬೇರಿ ಅಂದ್ರೆ ಹೌದು ವಾಗ್ದೇವಿ ಗುಡಿ ಅಂತ ಹೇಳ್ತಾರೆ.
ಹಾ, ಬರ್ರಿ ಈ ಕಡೆ, ಈ ಕಡೆ ಬರ್ರಿ. ಆಕ್ಚುಲಿ ನಾ ಈಗ ಡ್ಯಾಬೇರಿಗೆ ಬರೋದು ಎರಡನೇ ಸಲ ರೀ. ಎರಡನೇ ಸಲ ಈ ಕಡೆ ಹೋಗ್ಬೇಕಂದ್ರೆ ಸಾಕು. ಓಣಿ ಓಣಿ ಅಡ್ಡಾಡ್ಕೊಂಡು ಹೊಂಟಿವಿ ನೋಡ್ರಿ ಜೀವಿಗಳು. ಫುಲ್ ಗಾಡಿ ಫುಲ್ ರೊಚ್ಚಿಗೆ ಅದ. ಏ, ರೋಡ್ ಆಗಿಲ್ಲ ಏನ್ರಿ ಸೈಡ್?
ಈ ಸೈಡ ಹೊಟ್ಟಿ ರೋಡ್ ಆಗಿರುತ್ತೆ.
ರೋಡ್ ಆಗ
ಒಳಗಿನ.
ಎಂತ ಒಂದು ಪ್ರದೇಶದಲ್ಲಿ ಬಂದಿದ್ದೀವಿ ನೋಡಿ ಜೀವಿಗಳೇ. ರೋಡೇ ಇಲ್ಲ, ಆದ್ರೂ ಹೊಂಟಿವಿ.
ಯಾರ ಮನ್ಯಾಗ ರೀ? ಸೀದಾ ಸೀದಾ ಹೊಡೆದ್ ಬಿಡಮ್ಮ ಒಳಗೆ.
ಅಂದ್ರೆ ಈ ಕಟ್ಟೆ ಐತಲ್ರಿ, ಇದ್ರ ನಮ್ ನಮ್ದು ಗುಡಿ ಐತಲ್ರಿ, ಆ ಗುಡಿ ಪರ್ಲಕ್ಕೆ
ಇಲ್ಲ ಇಲ್ಲ.
6 ತಿಂಗಳಿಗೊಮ್ಮೆ ಪೂಜೆ ಆಗೋದು.
ಹಾ,
ಪೂಜೆ ಆಗೋದು 6 ತಿಂಗಳಿಗೊಮ್ಮೆ.
ಏನಪ್ಪಾ
ಏನ್ ಮಾಡೋದು ಸ್ವಾಮಿ?
ಇದು ಗುಡಿ ಗುಡಿ ಐತಿ.
ಜೀವಿಗಳೇ, ನಾವು ಬಂದೇವಿ ಈಗ. ಇದು ಯಾವ ಗುಡಿ ರೀ? ಸೌಂಡ್ ಕಡಿಮೆ ಮಾಡ್ರಿ, ಅದು ಬಂದ್ ಮಾಡ್ಬಿಡ್ರಿ. ಹಾ ಹಾ ಏ ಆಗ್ಬೇಕ್ರಿ ಅವಾಗ ಅವಾಗ ಒಳ್ಳೆ ವಿಚಾರಗಳು. ಏ ಯಾವ ಗುಡಿ ರೀ ಇದು?
ವಿಠ್ಠಲ ಮಂದಿರ.
ವಿಠಲ್ ಮಂದಿರಪ್ಪ. ಹೊಡೆದು ಬಿಡ್ತೇನೆ ಯವ್ವ ಏನ. ಏ ನೀವೆಲ್ಲ ಡ್ಯಾಬಾರಿ ಜೀವಿಗಳ? ಏನಂತೀರಿ ನೀವು?
ನಮ್ದೇನಿಲ್ಲ.
ನಿಮ್ಮೂರು ನಿಮ್ಮ ಹೆಮ್ಮೆ, ನಿಮ್ಮೂರಿನ ವಿಶೇಷತೆ.
ಏ ಇಲ್ಲ, ವಾಗ್ದೇವಿ ಟೆಂಪಲ್.
ವಾಗ್ದೇವಿ. ನನ್ನ ಜೀವ ನನ್ನ ಅದರಲ್ಲಿದೆ, ಹೋಲಿ ಬಿಡಿ. ಡ್ಯಾಬೇರೆ ಜೀವಿಗಳಿವರೆಲ್ಲ.
ನಾಲ್ಕು ನಾಲ
ನೀವು ಹಾ ಹಾಕ್ಬಿಟ್ಟು ಹಾಕ್. ನಾನೇ CM. Follow and share, subscribe ಮಾಡಿ. ಹ್ಞೂ ರೀ, ಹೆಂಗ ಅನ್ಸಾಕತ್ತದ? ಹಾ
ಹೊಡಿತೀರ ನೋಡ್, ಮತ್ತೇನ ಹೊಡಿತೀರ ನೋಡ್ ಮತ್ತೆ.
ಡ್ಯಾಬೇರಿ ಅನಾಹುತ ಅದ್ರಿ ಜೀವಿಗಳೇ, ಏನ್ ಮಾಡೋದು? ಅನಾಹುತ ಡ್ಯಾಬೇರಿ, ಅನಾಹುತ ಮಂದಿ.
ಎ
ಹಿಂಗೆ ಇರ್ಬೇಕ್ರಿ ಆಕ್ಚುಲಿ.
ಆಯ್ತು, ಈ ಕಡೆ ಬರ್ರಿ.
ಪಿ ಎ
ಪಿ ಅಲ್ರಿ, ನೀವು PM ಅದಿರಿ ನಡ್ರಿ. ನಾವು CM, ನೀವು PM. That is called. ಒಂದು ಊರಂತೆ ಊರಿಗೊಬ್ಬ ರಾಜ ಅಂತೆ. ಆ ರಾಜನೇ ನಮ್ಮ ಹನುಮಂತ. ಯಾವ ಊರಾಗೂ ಊರಿಗೆ ರಾಜ ಆಗಿರ್ತಾನ. ಯಾರು?
ಹನುಮಂತ.
ಹಾ, ಯಾರು ಯಾರು?
ಹನುಮಂತ.
ಜಗ್ಗಿಲ್ಲ ರೀ, ಹನುಮಪ್ಪ.
ಏನಪ್ಪಾ?
ಇಲ್ಲಿ ಬಂದಿ ನೋಡ್ರಿ ಹನುಮಪ್ಪ ನೋಡಕಂತ. ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ರಿ, ಹನುಮಪ್ಪ ಅಂತ ಊರ್ ದೇವ್ರಾಗಿರ್ತಾನ್ರಿ, ಅದು ರಾಜ. ಹಾಕದ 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 ಯಪ್ಪ, ಹಾಕದ
ಓ ಅಸಹ್ಯ ಮಾಡ್ತೀರ ಹಾಗದಂತೇಳಿ ಹಿಂಗೆ ಹಾಕದು ಅಸಹ್ಯ ಮಾಡ್ತೀರ.
ಹಾಕದ ಹಾಕದ. ಏ ಇಲ್ಲ ಗಾಡಿ ಅಂತ
ಸಣ್ಣ ಯಾವ ಹೊಡಿಬೇಕು?
ಜಾತ್
ಏ ಮುಳ್ಳ ಮುಳ್ಳು ಮುಳ್ಳು ಮುಳ್ಳು.
ಬೆತ್ತು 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 ಗಾಡಿ ಬೆತ್ತ ಬೆತ್ತ ಗಿತ್ತೆ ಅಪ್ಪು ತಟ್ಟ ಎಲ್ಲೇ ಕಡೆ
ಕೈ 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 ಯಾಕಡೆ ಹೋಗ್ರಿ?
ಹೈರಾಣ ಆದ್ರಿ ಇಲ್ಲಿ.
ಕೆಳ ಕೆಳ ಬರ್ರಿ, ಕೆಳ ಬರ್ರಿ.
ಹಾ, ಆ ಕಡೆ ಹೋಗ್ತಿದ್ದೆ ಅದ್ರಿ ನಾ ಓಣಿ ಇಟ್ಟೆ ಅದ ಅಂತ ಹೇಳ್ಬೇಕಿಲ್ಲ.
ಎಷ್ಟ್ ಸಮುದ್ರ ಸಮುದ್ರದ ಅಂತ ಹೋಗೋದು ಇಲ್ಲ ನೋಡ್ರಿ ಇಲ್ಲಿ ಸಮುದ್ರ.
ಏನ್ ಅನಿಸುತ್ತೆ? ಸಮುದ್ರ ಸಮುದ್ರ.
ಐ ಯಾಕಡೆ ಯಾಕಡೆ ಐ ನ ನ ನ ನ ನ ನ ನ
ಈಗ ಈ ಕಡೆ ಹೊಂಟೇವ್ರಿ ಜಿಗ್ಲೇಕ ಸಮುದ್ರ.
ಸಮುದ್ರ.
ಇದೇನ್ರಿ ಫುಲ್ ತುಂಬಾ ಹರ್ಲಿಕತ್ತದಲ್ರಿ.
ಜಿಎಂ ರೀ ಶಿವ ಕಳಮ
ನಡ್ರಿ, ಬೇಡ ನನಗೆ ಈಸೆ ಬರಲ್ಲ ಏನ.
ಓ ಏನ್ರಿ ಇದು ತುಂಬ ಹರ್ಲಿಕತ್ತಲ್ಲ? ಓ ಈ ಕಡೆ ಬರ್ರಿ,
ನಮ್ಮ ಊರಿಗೆ
ಈಜ್ ಬರ್ತಾ ಇಲ್ರಿ
ಇಲ್ರಿ. ಆ ಕಡೆ ನೀರ್ ಬರ್ತಾ, ಈ ಕಡೆ ನೀರ್ ಹೋಗ್ತಾ, ಹಿಂಗ್ಯಾಕಿದ?
ಸರ್?
ತುಂಬಾ ಅಲ್ಲಿ ಹೊಡೆದಾರ್ರಿ.
ನೀರ್ ಕುಡಿತೀರೇನ?
ಹಾ
ಅದಂದ್ರ ಕೆರೆ ನೀರು ತುಂಬಾನೇ ಐತಲ್ರಿ.
ಹಾ
ಕೆರೆ ನೀರ ಈ ಕಡೆ ಬಂದು.
ಗುಮ್ ಐತ್ರಿ ಅದ?
ಹಾ, ಗುಮ್ಮಿ.
ಎಷ್ಟದ್ರಿ?
ಅಂದಾಜು
ಅಲ್ಲ ಅಂದ್ರೆ ಈ ಬಾವಿ ತುಂಬ್ಯದ ಆಲ್ರೆಡಿ.
ಹಾ, ತುಂಬಿ ಐತ್ರಿ.
ಅಲ್ಲ ಈ ಬಾಯಾಗ ಯಾಕೆ ಬಿಟ್ರಿ ನೀರ್ ಮತ್ತೆ ಹಂಗಿದ್ರೆ?
ಊರಿಗೆ ಏನ ವಾಪಸ್ ನೀರ್ ಐತಲ್ರಿ, ಇಲ್ಲಿದೆ ಇದು ಮಾಡ್ತಾರೆ.
ಹಾ
ಈ ನೀರ್ ಖಾಲಿ ಅದ ಅಂದ್ರೆ ಕೆರೆ ನೀರ್ ಬಂದಿದ್ರ ಸ್ಟ್ರಾಕ್ ಅದ ಅಟ್ಟೆ.
ಹಾ
ಇದು ಬಾವಿ ದೊಡ್ಡದದ ಅಂದಂಗ ಆಯ್ತು.
ಹಾ, ದೊಡ್ಡದೈತಿ.
ಈತ್ರೇನು ಜಿಗಿದ್ ನೋಡ್ತೀರ ಟೈಮ್?
ಬ್ಯಾಡ್ರಿಪ್ಪ, ಈಜು ಬರಲ್ರಿ ನನಗೆ, ಬ್ಯಾಡ್ರಿ.
ಓ ಬರ್ರಿ, ಓ ಬರ್ರಿ, ನಾ ಈಸಾಡ್ಸ್ತೇನೆ ಬರ್ರಿ. ನಿಮ್ಗೆ ವ್ಯವಸ್ಥೆ ಬರ್ರಿ ಒಳಗಿಂದ.
ಆಲ್ರೆಡಿ ಒಂದ್ಸಲ ಹೇಳಿನ್ಲ ನಿಮ್ಗೆ, ಒಂದ್ ಸ್ಟೋರಿ ಹೇಳಿನ್ಲ.
ಪಾವನ ಹರಿದ್ರ ಒಳಗೆ ಡ್ಯಾಬೇರಿದಾಗ ಪಾವನ.
ಇಲ್ಲಿ ಏನ್ ಮಾಡಾಕತ್ತಾರ ನೋಡ್ರಿ ಅವ್ರು ಹಳ್ಳಿಗೆ ಬಂದು. ಓ ಏನ್ರಿ ಇದು ಬೀಳಂಗಿದ್ರಿ?
ಹೋದ್ರ ಹೋದೇವ್ರಿ, ಏನೋ ಜೀವನದಾಗ.
ಜೀವನದಾಗ ಏನದ, ಹೊಲ ತಗೋಬೇಕು ಡ್ಯಾಬೇರಿದಂಗ
ಮತ್ತ
ಬರ್ರಿ.
ಆಡ್ರಿ.
ಬ್ಯಾಡ ಸಾಕ್. ನೀ ಆಡ್ತೀರ?
ದರ್ಗಾದಾಗ ಬಂದು ಅಲ್ರಿ. ನಾವು ಏನ್ ಮರ್ತಾರ ಕನ್ನಡ ಸಾಲಿ ಮರೆಯಲ್ರಿ. ಯಾಕಂದ್ರ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ಅದು ಮನಸ್ಸಿಂದ ಬೆಳೆಸಿ. ಓಕೆ
ಅದು ಖರೆ.
ಚಲೋ ಗೈಸ್, ಇವಾಗ ನಂದು ಏನ್ ಗೊತ್ತಾ, ನನಗೆ ಗೊತ್ತಿಲ್ಲ, ನಿಮಗೇನ್ ಹೇಳ್ರಿ. ಓ ನೀವು ಬರೇ ಕ್ಯಾಮ್ರಾ ಹಿಡಿತೀರ ಬಿಡ್ರಿ, ಹೇಳ್ರಿ ಏನ್ರಿ ಹೇಳ್ರಿ ಕನ್ನಡದ ಬಗ್ಗೆ ಏನು ಅನಿಸಿಕೆ ನಿಮ್ಮದು?
ಇರ್ಲಿ ಇರ್ಲಿ ಇರ್ಲಿ. ಏನೇ ಹೇಳ,
ಓ ಹೇಳ್ರಿ ಜೀವಿಗಳ, ಏನ್ ಅನ್ಸಿರಿ?
ಇಲ್ಲ.
ಡ್ಯಾಬೇರಿ ಅವರ ಏನ್ ಅನ್ಸಿರಿ?
ಹಾ, ನೀವು ಅಭಿಮಾನಿ ಅಣ್ಣ.
ಏ thank you so much. ಬರ್ರಿ ಬರ್ರಿ. ಏ ಆಗಾಣೆ ಬಂದಿರಲ್ಲ, ಎಸಲ ಬರ್ತೀರೇನ?
ಹಳ್ಳಿ ಮಳೆ ಬರೋರು.
ಅಣ್ಣ, ನಿಮ್ಮವ್ರು ಬಂದ.
ಅಕ್ಕಗಳು ಬಂದ್ರ. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳ, ನಾವು ಬಂದೇವಿ ಇವತ್ತ ಹಳ್ಳಿ ಸ್ಟೋರಿ ಮಾಡಾಕ. ಎಲ್ಲಿ
ದ್ಯಾಬೇರಿ.
ಡ್ಯಾಬೇರಿ.
ಯಾಕೆ ನಿಂತೀರಿ?
ದ್ಯಾಬೇರಿ.
ಏ ಅಣ್ಣ, ಇಲ್ಲಿಗೆ ಹಾಕು ಮಾರಾಯ, ಬಾ ನೀ ಬಾ.
ಏ ನೀ ಬಾ.
ಏ ಇವ ಕರೆಕ್ಟ್. ಏ ಇಲ್ಲ.
ಜೋರಾಗ.
ಹಂಗ ಅನ್ನಾಯ್ತಿಲ್ಲ ಅವ್ರು, ಹೇಗ್ ನಿಂತು ಬಿಟ್ರ ಮಾತಾಡಿ ಜೋಶ್ನೆ
ಹಾ ಹಾ,
ಹೈರಾಣ ಆದ್ರಿಪ್ಪ. ಅದ ಹೆಂಗ್ ಬಂತ ನೋಡ್ರಿ ನೀವು.
ನಮ್ ದ್ಯಾಬೇರಿ ಅಂತ ಹೋಗೋಣ, ಇನ್ನ ನೋಡಿ ಹೋಗೋಣ.
ನಮ್ ಡ್ಯಾಬೇರಲ್ಲ, ಡ್ಯಾಬೇರಿ ಬಂದ್ರಿ.
ಡ್ಯಾಬೇರಿ.
ಹೌದಲ್ಲ.
ಏ ನೋಡ್ರಿ ಹೆಂಗ್ ನಿಂತಾರ, ಹೆಂಗ್ ಏನ್ ಅನ್ಸ್ಬೇಕು?
ಹಾ ಹಾ, ದ್ಯಾಬೇರಿ ದ್ಯಾಬೇರಿ.
ಡ್ಯಾಬರಿ ಡ್ಯಾಬರಿ. ಓಕೆ, ಇನ್ನೊಂದ್ಸಲ ಜೀವಿಗಳವ್ರು ಊಟ ಮಾಡಿಲ್ಲ, ಇನ್ನೊಂದ್ಸಲ ಮಾಡಾಕತ್ತಿ.
ಹಾ,
ಏ ಬರ್ರಿ ಬರ್ರಿ, ನೀವು ಬರ್ರಿ.
ಮಂಗ್ಯಗಳು ಬಂದ್ ನೋಡ.
ಏ ಹಂಗಲ್ಲ ಬಾ ಇಲ್ಲಿ ಬಾ ಇಲ್ಲಿ. ಏನ್ ಮಾಡೋದು ಸ್ವಾಮಿ, ನಾವ್ ಇರೋದು ಹೇಗೆ?
ದ್ಯಾಬೇರಿಗೆ ಬಂದಾರಿ ಅಣ್ಣ. ಇವ್ರ ಅಭಿಮಾನಿ ಇದೀವಿ ನಾವೆಲ್ಲ.
ಹಾ ಯಾರು
ಜೈ. ನೀವು ಅಭಿಮಾನಿ ಅಣ್ಣ, ನಾವು ಎಲ್ಲ ವಿಡಿಯೋ ನೋಡಿ ಎಲ್ಲ ನೀವು ಭಾಳ ಇದು ಮಾಡ್ತೀವಿ ಅಣ್ಣ ನಾವು.
ಎಷ್ಟ್ ತಗೊಂಡ್ರಿ ಇವತ್ತ?
90 ಏನು ಕೊಟ್ರ
ಇಲ್ಲ ಅಣ್ಣ, ನಿಮ್ದು ವಿಡಿಯೋ ಎಲ್ಲ ಭಾಳ ನೋಡ್ತೀವಿ ನಾವು.
Thank you thank you thank you.
ಅಯೋಧ್ಯಕ್ಕೆ ಹೋಗಿದ್ದು ಸೈಕಲ್ ಮ್ಯಾಗ ಹೆಂಗ್ ಹೋಗ್ತೀವಿ ಅಣ್ಣ, ಏನು
ಹಾ ಸೈಕಲ್ ಮೇಲೆ ಪೆಟ್ರೋಲ್ ಹೊಡ್ಕೊಂಡ್
ಸೈಕಲ್ ಹೊಡ್ಕೋತ.
ಪೈಡಲ್ಲ.
ಬರಂಗಿಲ್ಲ ರಾತ್ರಿ
ಹಾ ಅಣ್ಣ, ಖರೆ.
ಓ ಮಾಡ್ರಿ,
ಏ
ಏ ಬಾ ಕೃಷ್ಣ.
ಬರ್ರಿ ಬರ್ರಿ.
ನಿಂದ್ರಿ ಗೊಳೆಗೆ.
ಸ್ಟಾರ್ಟ್.
ಹಾ
ಡ್ಯಾಬೇರಿ.
ಹೇಳ ಬರ್ತಾರ ಕೇಳ.
ಏ ಬರ್ರಿ.
ಏ
ಬಿಡು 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 ಬಿಡು. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ. ಹೇ
ನಾ ಇವತ್ತು ಬಂದಿದ್ದು ನಮ್ದು.
ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವು ಬಂದೇವಿ ಇವತ್ತ ಹಳ್ಳಿ ಸ್ಟೋರಿ ಮಾಡಾಕ.
ಡ್ಯಾಬೇರಿ.
ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವು ಬಂದೇವಿ ಇವತ್ತ ಹಳ್ಳಿ ಸ್ಟೋರಿ ಮಾಡಾಕ.
ಡ್ಯಾಬೇರಿ.
ನಿಂದ್ರಿ ಸಾಹೇಬ್ರ,
ಅವ್ರು ಹೇಳತಾನ ತಡ್ರಿ.
ಎಲ್ಲಿ ಅನ್ಬೇಕನ್ರಿ?
ಕ್ಯಾಮ್ರಾ ಅಣ್ಣ ಹೇಳೋಣ ಹೇಳೋಣ.
ಹೈರಾಣ ಅದ್ರಿ.
ಅವ್ರ ಕ್ಯಾಮ್ರಾ ಒಳಗೆ ಎಲ್ಲಿ ಅಂತಾರಲ್ಲ.
ಓಕೆ, ಬಿಯಾಂಡ್ the scenes ಹಿಂಗ ಆತವ ನೋಡ್ರಿ ಜೀವಿಗಳೇ. ಹೆಂಗಂದ್ರ ಈಗ
ಹಾ,
ಯಾವ ಇರ್ಲಿ ಹೋಣ.
ಸೀನ್ಸ್. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವು ಬಂದೇವಿ ಇವತ್ತ ಹಳ್ಳಿ ಸ್ಟೋರಿ ಮಾಡಾಕ. ಎಲ್ಲಿ? ಯಾಡೆ ಬೇರೆ?
ನಮ್ದೇ.
ವಾಗ್ದೇವಿ.
ಆಕ್ಚುಲಿ ಇದು ಚೆನ್ನಾಗಿರೋದು.
ಹೌದು. ಈಗ ಡ್ಯಾಬೇರಿಯಿಂದ ನಾವು ಹೈಸ್ಕೂಲ್ ನೋಡಾಕ 1 ಕಿಲೋಮೀಟರ್ ಎಟ್ರಿ 2 ಕಿಲೋಮೀಟರ್ 1.5 ಕಿಲೋಮೀಟರ್ ಹೊಂಟಿವ್ರಿ.
1.5 ಕಿಲೋಮೀಟರ್.
ಅದು ರೋಡ್ ನೋಡ್ರಿ ಎಷ್ಟ್ ಭಾರಿ ಅದ ಇಲ್ಲಿ.
ರೋಡ್ ಬಾರಿ, ಡ್ರೈವರ್ ಹೆಂಗ ರೋಡ
ಎದುರಾಗುತ್ತೆ ಎದುರು ಡ್ರೈವರ್
ಡ್ರೈವರ.
ನಾವಲ್ಲೆವ್ವ. ನಡ್ರಿ ಹೋಗ್ ನಡ್ರಿ. ಮುಚ್ಚಾರ್ರಿ, ಗೇಟ್ ಹಾರ್ಬೇಕಲ್ಲಾಗತ್ತಾರ್ರಿ. ಅದ್ರ ತಪ್ಪ್ರಿ. ಅದ್ರ ಶೂಟ್ ತಕೊಳಕತ್ತೀವಿ, ಇದು ತಪ್ಪಲ್ಲ. ಯಾಕಂದ್ರೆ ಊರಿನ ಶೂಟ್ ತಕೊಳಕತ್ತೀವಿ, ಇದು ತಪ್ಪಲ್ರಿ. ಏರ್ ನೀವು ಹೌದಿಲ್ರಿ?
ಬರೋಬ್ಬರಿ ಐತ್ರಿ.
ಹಾ, ಮತ್ತೆ ನಾವ್ ಏನಾರ ಮಾಡ್ಲಕ್ ಹೋಗಿದ್ದೇವೆ ಅಂದ್ರೆ ಅದು ತಪ್ಪು. ಒಂದ್ ಒಳ್ಳೆ ಕಾರ್ಯಕ್ಕೆ ಹೊಂಟಿವ್ರಿ ನಾವು.
ಸಾವ್ಕಾಸ ಸಾವ್ಕಾಸ.
ಮೆಲ್ಕ್ರಿ ಸಾಹೇಬ್ರ, ಎಲ್ಲ ಚುಚ್ಚಂಗಿತ್ತು.
ಹಾ,
ಹಾ ಹಾ ಕರೆ, ಸಾರಿ ಸಾರಿ. ನಡ್ರಿ ಒಳಗ. ಫೈನಲಿ ನಾವು ವಾಗ್ದೇವಿ ಅಂದ್ರ ಏನು ವಾಗ್ದೇವಿ ಸರ್ಕಾರಿ ಪ್ರೌಢಶಾಲೆ ಡ್ಯಾಬೇರಿ ಒಳಗೆ ಎಂಟ್ರಿ ಮಾಡಿ ನಾವು ಈಗ ಏನು ಮಾಡಿದ್ವಿ, ಸೊ ಶೂಟ್ ಮಾಡ್ಕೊಂಡಿವ್ರಿ. ಈಗ ಶೂಟ್ ಮುಗಿಸಿ ನೋಡ್ರಿ ಇದು.
ರನ್ನಿಂಗ್ ಮಾಡಮ್ರಿ.
ಹಾಂ,
ರನ್ನಿಂಗ್ ಇಲ್ಲಿ ಇವತ್ತೊಂದಿನ ವರ್ಕೌಟ್ ಮಾಡಮ್ರಿ.
ಏನು ಮಾಡ್ತೀರ
ರನ್ನಿಂಗ್ ಏನ್ ಮಾಡ್ತಾರೆ ಮತ್ತೆ?
ಜೀವಿಗಳೇ? ನಂದು ಆ್ಯಕ್ಚುಲಿ ಹಳ್ಳಿ ಸ್ಟೋರಿ ಹ್ಯಾಂಗೆ ಮಾಡೋದಿತ್ತಂದ್ರೆ, ಈ ಹಳ್ಳಿ ಹೆಂಗೆ ಹುಟ್ತು, ಹೆಂಗೆ ಇದು ಆಯಿತು, ಹೆಂಗೆ ಬೆಳೀತು ಅಂತ ನನ್ನ ತಲೆಗೈತ್ರಿ. ಈ ಥರ ಮಾಡಬೇಕು, ಈ ಥರ ಹೇಳ್ಕೊತ ಮಾಡ್ಬೇಕು. ಆದ್ರೆ ಈಗ ಸಾಂಗ್ ಹಾಕಿ ಹಾಕಿ ನಾವು ಸ್ಟೋರಿ ಹೇಳಾಕತ್ತೀವಿ, ಸ್ಟೋರಿ ಮಾಡಾಕತ್ತೀವಿ. ಸೊ ಏನು ಮಾಡೋಕ್ಕಾಗಲ್ಲ ರೀ. ಅದ್ರದ್ದು ಒಂದೊಂದು ಹಳ್ಳಿದ ಚರಿತ್ರೆನೇ ಸಿಗಲ್ಲ. ಸೊ ಅದಕ್ಕೆ ಹಿಂಗೆ ಮಾಡ್ಬೇಕಾಗ್ತದೆ. ಏನಂತೀರಿ ಸಂದೀಪ್ ಅವ್ರ?
ಡನ್.
ಇದ್ರದ್ದು ಹಿಸ್ಟ್ರಿ ಅದೇನ್ರಿ ವಾಗ್ದೇವಿ ಅಂದ್ರೆ ಇದು ಏನು ಡ್ಯಾಬೇರಿ ಹುಟ್ಟಿದೆ ಹೆಂಗಂತ?
ಐತ್ರಿ, ದೊಡ್ಡದು ಗೊತ್ತೈತಿ.
ಎಲ್ಲರೂ ಅದೇ ಹೇಳ್ತಾರೆ ಬಿಡ್ರಿ. ದೊಡ್ಡವ್ರು ಹೇಳಕ್ ಹೋದ್ರೆ ಹಾಂ 10 ನಿಮಿಷ 15 ನಿಮಿಷ ಅದ ಈಗ ಹೇಳ್ತಾರೆ.
ಇಲ್ಲ, ಆದ್ರೆ ಅಪ್ಪರ್ ಕೇಳಿ ನಡೀತದೆ, ಹೇಳ್ತಾರೆ ಹೇಳ್ತಾರೆ.
ಇಲ್ರಿ, ಇಲ್ಲಿದಂತೆಲ್ಲ ಆಯ್ತಲ್ಲ, ನಾನು ಒಂದಿಷ್ಟು ಊರುಗಳಿಗೆ ಹೋಗಿದ್ದೀನಿ ರೀ.
ಹಾಂ ರೀ.
ದೊಡ್ಡವ್ರು ಹೇಳ್ತೀನಿ ಅಂತಾರ್ರಿ, ಹೇಳ್ತೀನಿ ಅಂತ.
ಇಲ್ಲ, ಅಪ್ಪರ್ ಹೇಳ್ತೀನಿ ಬರ್ರಿ, ಹೇಳ್ತಾರೆ.
ಸರಿ ಓ ಜೀವಿಗಳೇ, ಈಗ ನಾ ಗಾಡಿ ಓಡ್ಸಾಕತ್ತೇನ್ರಿ. ಹೆಂಗೆ ಓಡ್ಸಾಕತ್ತೀನಿ ಅಂದ್ರೆ ಈ ಕೈ ಹಿಡ್ದೇನ್ರಿ, ಈ ಕೈಲೇ ರೇಸ್ ಮಾಡಾಕತ್ತೀನಿ ರೀ. ಸೊ ಹಿಂಗ ಗಾಡಿ ಡ್ರೈವ್ ಮಾಡಬೇಕು.
ನೋಡ್ರಿ, ಎಲ್ಲಾರ ಒಯ್ದು ಹಾಕಿರ ಗಾಡಿ ಬರ್ತೈತಿ.
ಅಂದ್ರೆ ಡ್ಯಾಬೇರಿ ಊರ ಗಾಳಿ ಐತ್ರಿ, ರೋಡ್ ಹೆಂಗೈತ್ರಿ?
ಮೊದ್ಲೇ ಮೊದ್ಲೇ ನಮ್ಮ ಮ್ಯಾಗ ಕಾಳಜಿ ತೋರಿ ಮತ್ತೆ.
ರೋಡ್ ತೋರಿಸ್ರಿ ಅವ್ರಿ, ರೋಡ್ ಹೆಂಗೈತೆ ಅಂತ ಹೇಳತ್ತಾರ. ರೋಡ್ ನೋಡ್ರಿ ಜೀವಿಗಳೇ. ಏ ರೋಡ್ it ಮಾಡಸ್ರಿ ಹೆಂಗ ನೀವು?
ಈಗ ಅದು ಶಿವ ಸರ್ಕಲ್ ಅದಾವ್ರಿ.
ಹಾ
ಶಿವ ಸರ್ಕಲ್ ಆಗೋಣ ಒಟ್ಟು ರೋಡ್ ದೊಡ್ಡ ದೊಡ್ಡ.
ಎಮ್ಮೆ ನಿನಗೆ ಸಾಟಿ ಇಲ್ಲ. ಫೈನಲಿ ಒಂದು ಹೊಸ ರೋಡ್ ಬತ್ರಿ ನಮ್ಗೆ. ಸಾಕ್ರಿ.
ಕೈ ಕಾಡ್ತು ಗಾಡಿ. ಏನ್ ಕೊಡ್ತೀರಿ CM?
ಕೈ ಕೈ ಕೊಡ್ರಿ, ಕೈ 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 ಹಿಡಿ.
ವಾವ್, ಹೋದ್ರ ಏನಾರ
ಯಾವ ಹೋದ್ರಿ ಊಟ?
ಬರೀ ಕೆರೆ ಕೆರೆ ಗಾಡಿ. Wow, so nice nature.
ಕೆರೆ ಶೂಟ್ ತೊಳಕಂತ ಹೊಂಟಿವಿ. ಏನಂತೀರಿ ಮತ್ತ? ಸಂದೀಪರ ಭಾಳ ನೀರ್ ಅದಾವ್ರಿ ನೋಡ್ರಿ.
ಮೀನ್ ಕಾಣತ್ತಾವ ಬರ್ರಿ.
ನೋಡ್ರಿ ಶೂಟ್ ಮಾಡ್ಕೊಂಡ್ ಬರೋ ಅಲ್ಲಿ ಅಲ್ಲಿ ಅದ್ರಿ. ಆಕ್ಚುಲಿ ಕರಿ ಇದು ಹೊರಗೆ ಸಣ್ಣ ಹಳ್ಳ ಅಂತಾರಲ್ರಿ, ಸೊ ಹಳ್ಳದ ಟೈಪ್ ಅದು.
ಹಾ, welcome to the last land of the Dyaberi.
Last shooting Land ಅಲ್ರಿ, ಎಲ್ಲಿ ಮುಗಿಯಲ್ರಿ ಅದು, ಸಮುದ್ರ ಅಲ್ರಿ, ಲಾಸ್ಟ್ ಶೂಟಿಂಗ್ ಈಗ.
ಹಾ, ಲಾಸ್ಟ್ ಸಮುದ್ರ ಏನ? ಓ ಮೈ ಗಾಡ್,
ಜೀವಿಗಳೇ ನಾವೀಗ ಫೈನಲ್ ಶೂಟ್ ತೊಗೊಳಕಂತ ನಾವು ಟ್ಯಾಬೇರಿ ಒಂದು ಕೆರೆಗೆ ಬಂದೀವ್ರಿ.
ಕೆರೆ
ಇವ್ರು ಫಸ್ಟಿಗೆ ತೋರ್ಸೋದ್ ಬಿಟ್ಟು ಲಾಸ್ಟಿಗೆ ತೋರಿಸ್ತಾರಿ. ಹ್ಯಾಂಗ್ರಿ ಪೂಜಾರಿ ನೀವು ತಿಳಿಯುತ್ತೀರಿ ಅವ್ರಿಗೆ ಮರ್ತಾರ.
ತಿಳಿಯಲ್ಲ ನಿಮಗೆ? ತಿಳಿಯಲ್ಲ ನಿಮಗೆ?
ಸ್ವಲ್ಪ ಕಮ್ಮಿ ಐತಿ ಮತ್ತೆ.
ಏ ಹಂಗ ಅನ್ಬೇಡ್ರಿ, ಪೂಜಾರಿ ಅದಿರಿ, ಕ್ಷಮೆ ರೀ. ಹೋಗ್ಬಿಡ್ರಿ, ಈ ಕಡೆ ಬರ್ರಿ. ರಾಧೆ ರಾಧೆ ಅನ್ಕೊಂಡು ಇವತ್ತ ಡ್ಯಾಬೇರಿ ಸ್ಟೋರಿ ಇಲ್ಲೇ ಮುಗಿತದ್ರಿ.
ಸಾಕಾಯ್ರ ಸಿಗೈತಿ ಸಾಕಾಯ್ತು ಜೀವನ.
ನೀವು ನಡೀತದ್ರಿ, ದೊಡ್ಡ ಮಂದಿ ಇದೀರಿ. ಜೀವಿಗಳೇ ನಾವು ಬಂದೇವಿ ಈಗ ಬಟ್ಟೆ ತೊಳಕಂತ. ಇವ್ರು ನೋಡಿದ್ರ ಬಟ್ಟೆ ಸೆಲೆಕ್ಟ್ ಮಾಡಲಾಗ್ಯಾರ, ಅವ್ರು ನೋಡಿದ್ರೆ ಇದ್ರದಾಗ ಹೋಗಿ ಕೂತಾರ. ಹ್ಯಾಂಗ್ ಮಾಡೋದು ಬರ್ರಿ. ಆಕ್ಚುಲಿ ಇದು ಚೆನ್ನಾಗಿರೋದು. ಓ ಬ್ಲೂ ಹಾಕೋರಿ. ಇವ್ರು ಯಾರು?
ಏ ಕಟ್ ಆಗ್ತದ ಹಂಗೆ ಹಂಗೆ.
ಕೇಸಾ ಕರ್ನಾ ಏ ಬಹುತ್ ಗಲತ್ ಹೈ ಸಾಬ್.
ಬಾ ಬಾನಿ ಬಾನಿ
ಓ ಈಗ ತೋತಿರಿ ಇಲ್ಲಿ ನೀವು ಬಟ್ಟೆ ತಗೋತ ಹೇಳ್ರಿ. ಏನಂತೀರಿ ಪಿಕಾಚಿ ಅವ್ರ?
ಹೇಳ್ಬೇಕ್ರಿ ಸರ್ ನೀವೇ. nane CM, nane CM ನಾ ಅಲ್ಲ.
ಬಟ್ಟೆ ತೋರಿ, ಒಂದ್ ತಾಸ ಆಯ್ತು ಬಟ್ಟೆ ತಗೋ ತಗೋ ಅಂತ ಬಡ್ಕೊಳತಿ, ಬಟ್ಟೆ ತೊಗೊಳೋದು ಎಂತ ಮನುಷ್ಯ. ಯಾವ್ದ ಶರ್ಟ್ ತೋರ್ಸ್ರಿ, ಶರ್ಟ್ ತೋರ್ಸಿ
ಏ ಇದು ತೋರಿಸ್ರಿ, ಇದು ತೊಗೊಂಡಿವ್ರಿ ಅತ್ತ ನಮಗೂ.
ತೋರಿಸ್ರಿ, ಅವರಿಗೂ ಇದು ಆಗ್ಬೇಕು.
ಹೊರಗೆ ಬರ್ರಿ ನೀವು, ಹೊರಗೆ ಬರ್ರಿ ನೀವು.
ಏನ್ ಬ್ಲ್ಯಾಕ್ ಅಂಡ್ ವೈಟ್ ಸಿನಿಮಾದಾಗ ಎಂತ ಸೆಲೆಕ್ಟ್, ನಾ ಇಂಥ ಸೆಲೆಕ್ಟ್ ಮಾಡಿದೇನ್ರಿ ಜೀವಿಗೆ.
ಆಯ್ತು. ಓಯ್, ಯಾರು ತಗೋತಾರೆ ನೀರು ಆಟ
ಗಲತೆ ಏ ಮತ್ ತಗೋರಿ.
ಎಡಿಟ್ ಮಾಡು.
ಏ ಯಾವ ಹಾಕ್ತೀನಿ ಅದಕ್ಕೆ. ಸೊ ಬಾಯಿಲೆ ಊಟ ಮಾಡಾಕತ್ತಿ ಕೂತೇವ್ರಿ, ಡಿನ್ನರ್ ಟೈಮ್ ನೋಡ್ಬೋದು ಇಲ್ಲಿ. ಪಾಂಡವ್ರ ಊಟ ಇದ್ರಲ್ಲೇ ಮಾಡ್ತೀರಿ ಕೈಲೇ. ಸೊ ನೀವೆಲ್ಲ ನಮಸ್ಕಾರ ನಮಸ್ಕಾರ.
ನಾ ಬಾಯ್ಲೆ ಮಾಡ್ತೇವೆ.
ಬರ್ರಿ ಊಟ ಮಾಡಮ್. ಏನ್ ಬರಲ್ ಗೊತ್ತದ, ಆದ್ರೂ ಮಾಡಮ್ ಬರ್ರಿ. ಸರಿ ಮತ್ ನೆದ್ರ ಮಾಡ್ರಿ.